ಇನ್ನು ನಟ ದರ್ಶನ್ ಭೇಟಿ ಕೊಟ್ಟಿದ್ದ ದೇಗುಲಕ್ಕೆ ಭಕ್ತರ ದಂಡೆ ಹರಿದು ಬರ್ತಾ ಇದೆ. ದರ್ಶನ್ ಬಂದು ಹೋದ ಬಳಿಕ ಭಕ್ತರ ಸಂಖ್ಯೆ ಭಾರಿ ಹೆಚ್ಚಳ ಆಗಿದೆ ಅದೊಂದು ದೇವಸ್ಥಾನದಲ್ಲಿ. ಕೇರಳದ ಮಾಡಾಯಿಕಾವು ಭಗವತಿ ಕ್ಷೇತ್ರಕ್ಕೆ ಭೇಟಿನ ದರ್ಶನ್ ಕೊಟ್ಟಿದ್ರು ಕುಟುಂಬ ಸಮೇತರಾಗಿ. ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿರುವಂತಹ ಭಗವತಿ ದೇವಸ್ಥಾನ ಇದು. ಇತ್ತೀಚೆಗೆ ಶತ್ರು ಸಂಹಾರ ಪೂಜೆಯನ್ನ ಆ ದೇವಸ್ಥಾನಕ್ಕೆ ಹೋಗಿ ನಟ ದರ್ಶನ್ ಸಲ್ಲಿಸಿ ಬಂದಿದ್ರು. ಸುದ್ದಿ ಗುಲ್ಲೆಪ್ತಲ್ಲ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ವೈರಲ್ ಆಗ್ತಲ್ಲ, ಮಾಧ್ಯಮಗಳೆಲ್ಲ ಸುದ್ದಿ ಹೆಚ್ಚಾಯ್ತಲ್ವಾ, ಭಕ್ತರ ದಂಡು ನಾವು ಒಂದ್ಸಲ ಹೋಗೋಣ, ನಾವು ಒಂದು ಪೂಜೆ ಮಾಡಿಸ್ಕೊ ಬರೋಣ ಅಂತ ಕೇರಳದ ಕಣ್ಣೂರು ಜಿಲ್ಲೆಯಲ್ಲಿರುವ ಭಗವತಿ ದೇವಸ್ಥಾನಕ್ಕೆ ಮುಗಿ ಬೀಳ್ತಾ ಇದ್ದಾರಂತೆ. ಇತ್ತೀಚೆಗೆ ಆ ದೇವಸ್ಥಾನಕ್ಕೆ ಹೋಗಿ ಶತ್ರು ಸಂಹಾರ ಪೂಜೆಯನ್ನು ನಟ ದರ್ಶನ್ ಸಲ್ಲಿಸಿ ಬಂದಿದ್ರು. ಮಾಧ್ಯಮಗಳಲ್ಲಿ ಸುದ್ದಿ ಹೆಚ್ಚಾಗ್ತಾ ಇದ್ದಂತೆ ಅವ್ರು ಹೋಗಿದ್ದಾರೆ, ಎಲ್ಲ ಗೊತ್ತಿರುವಂತವ್ರು ಅಂದಾಗ ಅಲ್ಲಿ ಏನೋ ಸಿಕ್ಕಾಪಟ್ಟೆ ಪವರ್ಫುಲ್ ಇರಬೇಕು, ನಾವು ಹೋಗೋಣ, ನಮ್ ನಮ್ ಕಷ್ಟನೂ ಬಗೆಹರಿಸ್ಕೊಳ್ಳೋಣ ಅಂತ ಜನ ದುಂಬಾಲು ಬಿದ್ದಿದ್ದಾರೆ. ಹಂಗೂ ಇರ್ಬೋದು. ಇನ್ನೊಂದು ಫ್ಯಾನ್ಸ್, ನಮ್ ಬಾಸ್ ಹೋಗಿದ್ದಾರೆ, ನಾವು ಒಂದ್ಸಲ ಹೋಗಿ ದೇವರಿಗೆ ನಮಸ್ಕಾರ ಮಾಡ್ಬರೋಣ, ಕೈ ಮುಗಿದು ಬರೋಣ, ಅಡ್ಡು ಬಿದ್ದು ಬರೋಣ ಅಂತಲೂ ಹೋಗಿರ್ತಾರೆ. ಎರಡು ವಿಚಾರವನ್ನು ನಾವಿಲ್ಲಿ ಚರ್ಚೆ ಮಾಡ್ಬೋದು. ಪೂಜೆ ಮುಗಿದ ಬಳಿಕ ಪ್ರಸಾದವಾಗಿ ಕೋಳಿ ಖಾದ್ಯವನ್ನ ಭಕ್ತರಿಗೆ ಕೊಡ್ಲಾಗುತ್ತಂತೆ ಅಲ್ಲಿ. ದರ್ಶನ್ ಭೇಟಿ ಬಳಿಕ ಕ್ಷೇತ್ರದ ಬಗ್ಗೆ ಆ ಕುತೂಹಲ ಹೆಚ್ಚಾಗ್ತಾ ಇದೆ. ನಟ ದರ್ಶನ್ ಭೇಟಿ ಕೊಟ್ಟಿದ್ದ ದೇಗುಲಕ್ಕೆ ಭಕ್ತರು ಸಾಲು ಸಾಲಾಗಿ ಹೋಗ್ತಾ ಇದ್ದಾರೆ. ಕರ್ನಾಟಕದ ಭಕ್ತರೇ ಜಾಸ್ತಿ ಆಗ್ತಾ ಇದ್ದಾರಂತೆ ಅಲ್ಲಿ ದರ್ಶನ್ ಹೋದ್ಮೇಲೆ. ಮೊದಲು ದಕ್ಷಿಣ ಕನ್ನಡದ ಕೇರಳ ಭಕ್ತರು ಮಾತ್ರ ಬರ್ತಾ ಇದ್ರು ಅಲ್ಲಿಗೆ, ಅಂದ್ರೆ ಆ ಭಾಗಕ್ಕೆ ಮಾತ್ರ ಸೀಮಿತ ಆಗಿತ್ತು. ಈಗ ಹೆಚ್ಚು ಪ್ರಚಾರ ಸಿಕ್ತಲ್ಲ, ಹಾಗಾಗಿ ಕರ್ನಾಟಕದಿಂದ ಬೇರೆ ಬೇರೆ, ಈಗ ಹಳೆ ಮೈಸೂರು ಭಾಗ, ಮಲೆನಾಡು ಭಾಗ, ಹೀಗೆ ಎಲ್ಲ ಕಡೆಯಿಂದಲೂ ಕೂಡ ಹೆಚ್ಚು ಭಕ್ತರು ಬರ್ತಾ ಇದ್ದಾರೆ. ಶತ್ರು ಸಂಹಾರ ಪೂಜೆ ವೇಳೆ ಭಕ್ತರಿಗೆ ದೇಗುಲದ ಪ್ರವೇಶ ಇರಲ್ವಂತೆ. ಪೂಜೆ ಮುಗಿದ ಬಳಿಕ ಪ್ರಸಾದವಾಗಿ ಅಲ್ಲಿ ಕೋಳಿ ಖಾದ್ಯವನ್ನ ಕೊಡ್ತಾರಂತೆ. ಅಂದ್ರೆ ಆ ದೇವಸ್ಥಾನದ ಪ್ರತೀತಿ, ಸಂಪ್ರದಾಯ.
ಪೋಸ್ಟರು ದರ್ಶನ್ ಬಂದು ಹೋಗಿದ್ದಾರೆ ಅಂತ ಹೇಳಿ ನಮಗೆ ವಿಡಿಯೋ ಬಂದಿತ್ತು. ಅದರಿಂದ ನಮಗೂ ಸ್ವಲ್ಪ ಪ್ರಾಬ್ಲಮ್ ಇದೆಯಲ್ಲ, ಬಂದು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. 2-3 ಸಲ ದರ್ಶನ ಆಯಿತು. ಇವತ್ತು ಜಾತ್ರೆ ಇದೆ ಇಲ್ಲಿ, ಹಂಗಾಗಿ ತುಂಬ ಜನ ಬ್ಯಾಂಗ್ಳೂರ್ ಜನನೇ ಬರ್ತಾ ಇದ್ದಾರೆ. ಕನ್ನಡನೂ ನಮಗೆ ಅವರು ಕ್ಲೀನಾಗಿ ಅವರು ತಿಳಿಸಿಕೊಡ್ತಾರೆ, ಕನ್ನಡನೂ ಚೆನ್ನಾಗಿ ಅವರು ಮಾತಾಡ್ತಾರೆ, ನಮ್ಗೆ ಅಡ್ಜಸ್ಟ್ ಆಗುತ್ತೆ. ಬಂದು ಹೋಗಿ ಎಲ್ಲರಿಗೂ ನಮಸ್ಕಾರ.
ದರ್ಶನಿಂದಾಗಿ ನಿಮ್ಗೆ ಈ ಒಂದು ಕ್ಷೇತ್ರ ಇದೆ, ಪೂಜೆ ಇದೆ ಗೊತ್ತಾಯ್ತು.
ಹೌದು, ಹೌದು, ವಿಡಿಯೋ ದರ್ಶನ್ ಅವ್ರದ್ದು ಯೂಟ್ಯೂಬರು ದರ್ಶನ್ ಅವ್ರದ್ದು ಹಾಕಿದ್ರು ವಿಡಿಯೋ. ಅಂದರೆ ಅವ್ರು ಬಂದು ಹೋಗಿರೋದು, ಪೂಜೆ ಮಾಡಿಸಿರೋದು, ಅವ್ರ ವೈಫು ಅವ್ರ ಮಕ್ಕಳೆಲ್ಲ ಬಂದು ಹೋಗಿದ್ದಾರೆ. ಹಂಗಾಗಿ ನಮಗೂ ಇಷ್ಟ ಆಯಿತು, ನಾವು ಬಂದಿದ್ದೀವಿ. ನಾವು ಇದು
ನಾನಿಲ್ಲಿ ಬರೋಕ್ಕೆ ಮುಂಚೆ ಒಂದು ವಿಡಿಯೋ ಒಂದು ಯೂಟ್ಯೂಬಲ್ಲಿ ಪೋಸ್ಟ್ ಮಾಡಿದರು, ಅದನ್ನು ನೋಡಿದೆ ನಾನು. ಅದ್ರ ಬಗ್ಗೆ ಗೊತ್ತಾಯ್ತು, ಅಮ್ಮನ ಬಗ್ಗೆ ಗೊತ್ತಾಯಿತು, ಭಗವತಿ ಅಮ್ಮ ಅಂತ ಗೊತ್ತಾಯಿತು. ಭಗವತಿ ಅಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು ಅಂದ್ಕೊಂಡು ತುಂಬ ತುಂಬ ದಿನದ ಆಸೆ ಇತ್ತು. ಇದು ಮೊದಲನೇ ಸಲ ವಿಸಿಟ್ ಮಾಡ್ತಾ ಇರೋದು. ಈ ಅಮ್ಮನ ದೇವಸ್ಥಾನಕ್ಕೆ ಬಂದ ಮೇಲೆ ತುಂಬ ಚೆನ್ನಾಗಿದೆ. ಇಲ್ಲಿ ಬಂದು ಶತ್ರು ಸಂಹಾರ ಪೂಜೆ ಅಂತ ಒಂದು ತುಂಬ ಪ್ರಸಿದ್ಧಿ ಅದು. ಅದು ಆ ಪೂಜೆಗೋಸ್ಕರ ಆ ಪೂಜೆ ಮಾಡ್ಸೋಕೆ ಬಂದಿದ್ದೀವಿ. ಆ ಯೂಟ್ಯೂಬಲ್ಲಿ
ಡೀಟೇಲ್ಸ್ ನನ್ನ ಕರಾವಳಿ ಭಾಗದ ರಿಪೋರ್ಟರ್ ಆದಿತ್ಯ ನೀಡ್ತಾರೆ. Aditya, good morning. ಆ ದೇವಸ್ಥಾನ ಇಲ್ಲಿ ತನಕ ಆ ಜಾಗದಕ್ಕೆ ಮಾತ್ರ ಸೀಮಿತವಾಗಿತ್ತು, ಒಳ್ಳೆ ಎಲೆ ಮರಿ ಕಾಯಿ ತರ ಇತ್ತು. ದರ್ಶನ್ ಬಂದು ಹೋದ್ಮೇಲೆ ವಿಸಿಟರ್ಸ್ ಜಾಸ್ತಿ ಆಗಿದ್ದಾರೆ ಅಂತ ಡೀಟೇಲ್ಸ್ ಇದೆ. ಏನು ವಿಶೇಷ ಆ ದೇವಸ್ಥಾನದ್ದು?
ಸದ್ಯ ಈಗಾಗಲೇ ದರ್ಶನ್ ಈ ಮಾಡೇಕಾವು, ಕಣ್ಣೂರು ಜಿಲ್ಲೆಯಲ್ಲಿರುವಂತಹ ಮಾಡೇಕಾವು ಭಗವತಿ ದೇವಸ್ಥಾನಕ್ಕೆ ದರ್ಶನ್, ನಟ ದರ್ಶನ್ ಅವರು ಕಳೆದ 2 ವಾರಗಳ ಹಿಂದೆ ಭೇಟಿ ನೀಡಿದ್ರು. ಈ ಹಿನ್ನೆಲೆಯಲ್ಲಿ ಈ ಏನು ಭೇಟಿ ನೀಡಿದ ವಿಷಯ guarantee news ಮತ್ತು ಇತರ ಮಾಧ್ಯಮಗಳಲ್ಲಿ ಬಿತ್ತರವಾಗುತ್ತಿದ್ದಂತೆ ಬೆಂಗಳೂರು ಮತ್ತು ರಾಜ್ಯದ ಹಲವು ಜಿಲ್ಲೆಗಳಿಂದ ಈ ಮಾಡೇಕಾವು ಭಗವತಿ ದೇವಸ್ಥಾನಕ್ಕೆ ಭೇಟಿ ನೀಡ್ತಿದ್ದಾರೆ. ಈಗಾಗಲೇ ಅಂದ್ರೆ ಕೇವಲ ಕರಾವಳಿ ಮತ್ತು ಕೇರಳ ರಾಜ್ಯಕ್ಕೆ ಸೀಮಿತವಾಗಿರುವಂತಹ ಅಂದ್ರೆ ಅವರಷ್ಟೇ ಈ ದೇವಸ್ಥಾನಕ್ಕೆ ಹೋಗ್ತಿದ್ರು. ಈ ಹಿಂದೆ ದರ್ಶನ್ ಅವರು ಶತ್ರು ಸಂಹಾರ ಪೂಜೆಯನ್ನು ಮಾಡಿಸಿದ್ರು. ಆ ಬಳಿಕ ಇದೀಗ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ದೇವಸ್ಥಾನಕ್ಕೆ ಜನರು ಕೂಡ ಭೇಟಿ ನೀಡ್ತಿದ್ದಾರೆ. ಹೆಚ್ಚಾಗಿ ಬೆಂಗಳೂರಿನಿಂದಲೇ ಹೆಚ್ಚಿನ ಜನರು ಈ ದೇವಸ್ಥಾನಕ್ಕೆ ಭೇಟಿ ನೀಡ್ತಿರುವಂತದ್ದು. ಮುಖ್ಯವಾಗಿ ದರ್ಶನ್ ಅವರು ಈ ಕ್ಷೇತ್ರದಲ್ಲಿ ಬಂದು ಶತ್ರು ಸಂಹಾರ ಪೂಜೆ ಮಾಡಿಸಿದ್ರು. ಅಂದ್ರೆ ಯಾವುದೇ ತೊಂದರೆಗಳು ಆಗ್ಬಾರ್ದು, ಇನ್ನು ಮುಂದೆ ಸುಸ್ಥಿರವಾಗಿ ಇರ್ಬೇಕು ಅಂತ ಹೇಳುವಂತಹ ನಿಟ್ಟಿನಲ್ಲಿ ಈ ಕ್ಷೇತ್ರದಲ್ಲಿ ಬಂದು ವಿಶೇಷ ಪೂಜೆಯನ್ನು ಸಲ್ಲಿಸಿದ್ರು. ಆ ಬಳಿಕ ಈಗ ದರ್ಶನ್ ಭೇಟಿ ಕೊಟ್ಟ ಬಳಿಕ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಕೂಡ ಹೋಗ್ತಿರುವಂತದ್ದು. ಇಲ್ಲಿ.
ಎಸ್, ಧನ್ಯವಾದ ಆದಿತ್ಯ ಡೀಟೇಲ್ಸ್ಗೆ.